ಯಾವ ರೀತಿಯ ಕಥೆಗಳನ್ನು ಸ್ವಾಮಿ ಹೇಳಿದ್ದಾರೆ?
ನೋಡಿ, ಯೇಸು ಸ್ವಾಮಿ ಹೇಳುವಾಗ ಅನೇಕ ರೀತಿಯಾದಂಥ ಕಥೆಗಳನ್ನು ಹೇಳ್ತಾನೆ. ಅದರಲ್ಲಿ ಕೆಲವೊಂದನ್ನು ನನಗೆ ನೆನಪು ಎಷ್ಟಿದೆ ಅಷ್ಟನ್ನು ಮಾತ್ರ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆತನು ಮೊದಲನೆಯದಾಗಿ ಈ ರೈತರು ಹೇಗೆ ಬೀಜವನ್ನು ಬಿತ್ತಾರೆ ಅನ್ನುವಂಥ ಕುರಿತು ಕಥೆಯನ್ನು ಹೇಳ್ತಾನೆ. ಆತನು ಇವಾಗ ಒಂದು ಟ್ರೆಷರನ್ನು ನೀವು ಎಲ್ಲಾದರೂ ಅದನ್ನು ಬಚ್ಚಿಟ್ರೆ ಫೀಲ್ಡಲ್ಲಿ ಅದರ ಕುರಿತು ಆ ಒಂದು ಸಾಮ್ಯವನ್ನು ಹೇಳ್ತಾನೆ. ಈಗ ಬೆಸ್ತರು ಮೀನನ್ನು, ಒಳ್ಳೆಯ ಮೀನುಗಳನ್ನು ಹೇಗೆ ಹಿಡಿದ್ರು ಅಥವಾ ಬೇಡದಿರುವಂಥ ಮೀನುಗಳನ್ನು ಹೇಗೆ ಹಿಡಿದ್ರು ಅನ್ನುವಂಥದ್ದನ್ನು ಹೇಳ್ತಾನೆ. ಆತನು ಕುರಿಗಳನ್ನು ಹಾಗೂ ಆಡುಗಳನ್ನು ಹೇಗೆ ವಿಂಗಡಿಸಿದ್ರು ಅನ್ನುವಂಥ ಕಥೆಗಳನ್ನು ಹೇಳ್ತಾನೆ. ಹಾಗೂ ಅದೇ ರೀತಿಯಲ್ಲಿ ಕಳೆದು ಹೋಗಿರುವಂಥ ಕುರಿಯನ್ನು ಹೇಗೆ ಹುಡುಕಿಕೊಂಡು ಬಂದನು ಆ ಯಜಮಾನನು ಅನ್ನುವಂಥ ಕಥೆಯನ್ನು ಹೇಳ್ತಾನೆ. ಅದೇ ರೀತಿಯಲ್ಲಿ ಒಬ್ಬನು ತುಂಬ ಆ ಒಂದು ಪ್ರೈಡಿಂದ ತುಂಬಿದವನಾಗಿ ದೇವರ ಮುಂದೆ ಆಲಯದಲ್ಲಿ ನಿಂತು ಪ್ರಾರ್ಥನೆ ಮಾಡಿದಂತಹ ಕಥೆಯನ್ನ ಆತನು ಹೇಳ್ತಾನೆ. ಅದೇ ಸಮಯದಲ್ಲಿ ನಾವು ಅನೇಕ ಕಥೆಗಳನ್ನು ನಾವು ನೋಡ್ತೇವೆ. ಒಬ್ಬ ಮನುಷ್ಯನು ಯೆರೂಸಲೇಮಿಂದ ಯೆರಿಕೋಗೆ ಹೋಗುವಾಗ ಆತನನ್ನ ಕಳ್ಳರು ಹೊಡೆದಂಥ ಕಥೆಯನ್ನ ಹೇಳ್ತಾರೆ. ಹಾಗೆಯೇ ಒಬ್ಬ ಮನುಷ್ಯನು ಈ ಒಂದು ಭೋಗಪುರುಷನು ಆಗ ಲಾಜರನ ಕತೆ ಅಂದರೆ ಏನು, ಬಾಗಿಲಿನ ಹತ್ತಿರ ಬಿದ್ದವನಾಗಿ ನಾಯಿಗಳು ಆತನ ಹುಣ್ಣುಗಳನ್ನು ನೆಕ್ಕುತ್ತಿದ್ದವು ಅನ್ನುವಂಥ ಕತೆಗಳನ್ನು ಆತನು ಹೇಳ್ತಾನೆ. ಹಾಗೆ ಅನೇಕ ಕತೆಗಳನ್ನು ಆತನು ಹೇಳುವಂಥ ರೀತಿಯಲ್ಲಿ ಜನರನ್ನು ಒಲಿಸುವಂಥದ್ದನ್ನು, ಜನರ ಗಮನವನ್ನು ಹಿಡಿಯುವಂಥದ್ದನ್ನು ನಾವು ಹೇಳ್ತೇವೆ. ಇವಾಗ ಕೆಲವೊಂದು ಕತೆಗಳನ್ನು ಇನ್ನೂ ಹೆಚ್ಚಾಗಿ ನಾವು ಹೇಳಬೇಕಾದ್ರೆ, ಒಬ್ಬ ಮೂಢನು ಹೇಗೆ ಆ ಒಂದು ಉಸುಬಿನ ಮೇಲೆ ತನ್ನ ಮನೆಯನ್ನು ಕಟ್ಕೊಳ್ತಾನೆ, ಈ ರೀತಿಯಾದಂಥ ಕತೆಗಳನ್ನು, ಅನೇಕ ಕತೆಗಳನ್ನು ಆತನು ಹೇಳಿರುವಂಥದ್ದನ್ನು ಉಂಟು.